ರಾಜ್ಯದಲ್ಲಿ ನೂತನವಾಗಿ ಬಂದಿರತಕ್ಕಂಥ ಸರ್ಕಾರ ಈಗಾಗಲೇ ಒಂದೂವರೆ ವರ್ಷ ಮುಕ್ತಾಯವಾಗಿದೆ ಈ ಸಮಯದಲ್ಲಿ ರಾಜ್ಯದಲ್ಲಿ ಇರತಕ್ಕಂಥ ಈಡಿಗ ಬಿಲ್ಲವ ನಾಮಧಾರಿ ಸಮಾಜ ಈಗಾಗಲೇ ನಾಲ್ಕು ಜನ ಶಾಸಕರು ಇಬ್ಬರು ಎಮ್ ಎಲ್ ಸಿಗಳು ಕೂಡ ಈ ಪಕ್ಷದಿಂದ ಗೆದ್ದಿದ್ದಾರೆ ಇಡೀ ಸಮಾಜ ಅವರ ಪರವಾಗಿ ಈ ಸಲ ಮದೋ ಕೂಡ ಚಲಾಯಿಸಿದ್ವಿ ಆದರೆ ಈ ಸಮಾಜದ ಹಿರಿಯ ಮುಖಂಡರಾದ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಅವರು ಮುಖ್ಯಮಂತ್ರಿ ಆಗೋದಕ್ಕೂ ಕೂಡ ಕ್ಯಾಪಬಲ್ ಇರತಕ್ಕಂಥ ಒಬ್ಬ ನಾಯಕ ಹತ್ತೊಂಬತ್ತು ವರ್ಷ ಕಾಲ ರಾಜ್ಯಸಭಾ ಮೆಂಬರು ಸುಮಾರು ನಲವತ್ತೊಂಬತ್ತು ವರ್ಷ ಕಾಲ ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತ ಸೋನಿಯಾ ಗಾಂಧಿಯಿಂದ ಸಂಜಯ್ ಗಾಂಧಿ ರಾಹುಲ್ ಗಾಂಧಿ ಆಮೇಲೆ ರಾಜೀವ್ ಗಾಂಧಿ ಇಂದಿರಾ ಗಾಂಧಿಯಿಂದ ಹಿಡಿದು ಈಗ ಪ್ರಿಯಾಂಕಾ ಗಾಂಧಿವರೆಗೂ ಕೂಡ ಒಟ್ಟಿಗೆ ಕೆಲಸ ಮಾಡತಕ್ಕಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ತಮಗೆಲ್ಲ ಗೊತ್ತಿರುತ್ತದೆ ರಾಜ್ಯದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದರು ಹರಿಪ್ರಸಾದ್ ಅವರ ಆ ಸಮೇತ ಸರ್ಕಾರ ಬರುವಾಗ ಒಂದು ವಾಡಿಕೆಯನ್ನು ಇತ್ತು ಯಾರು ವಿರೋ ವಿರ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಯಾರ ಆಗ್ತಾ ಇದ್ರು ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಕೂಡ ಎಲ್ಲರಿಗೂ ಗೊತ್ತಿತ್ತು ಆದರೆ ಕಾನೂನುಗಳು ಎಲ್ಲವನ್ನೇ ಕೂಡ ಗಾಳಿಕ್ಕೆ ತೋರಿ ತಾವುಗಳು ಹಿಂದುಳಿದ ವರ್ಗದ ಮಾನ್ಯ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ಮಾಡಿದರು ನಾವು ಅದಕ್ಕೇನು ಆಕ್ಷೇಪ ಸಲ್ಲಿಸಲಿಲ್ಲ ಯಾಕೆಂದರೆ ಅವರೂ ಕೂಡ ಈ ರಾಜ್ಯದ ಒಬ್ಬ ಹಿಂದುಳಿದ ವರ್ಗದ ನಾಯಕರು ನಾವು ಆ ವಿಷಯದಲ್ಲಿ ಎರಡನೇ ಪ್ರಶ್ನೆಯನ್ನೇ ಇಲ್ಲ ಅವರ ಆಡಳಿತವೂ ಕೂಡ ಈಗ ಸರಿಯಾಗಿ ನಡೀತಾ ಇದೆ ಆದರೆ ಈಗ ನಮ್ಮ ಒಂದು ಬೇಡಿಕೆ ಸರ್ಕಾರನಲ್ಲಿ ಈ ಸರ್ಕಾರ ಬಂದ ಮೇಲೆ ಮನೆ ಮುಖ್ಯಮಂತ್ರಿಗಳು ಎರಡು ಬಜೆಟನ್ನೇ ಮಂಡಿಸಿದರು ಈ ಎರಡು ಬಜೆಟಲ್ಲಿಯೂ ಕೂಡ ನಾರಾಯಣಗುರು ನಿಗಮಕ್ಕೆ ಯಾವುದೂ ಕೂಡ ಹಣೆಯನ್ನು ನೀಡಲಿಲ್ಲ ಹಿಂದಿನ ಬಿ ಜೆ ಪಿ ಸರ್ಕಾರ ಲಾಸ್ಟ್ ಅವಧಿಯಲ್ಲಿ ನಿಗಮ ಘೋಷಣೆ ಮಾಡಿದರು ಆದರೆ ಈ ಸರ್ಕಾರ ಬಂದ ಮೇಲೆ ಏನು ಮಾಡಲಿಲ್ಲ ಹಣೆಯನ್ನು ಮಾಡಲಿಲ್ಲ ಒಟ್ಟಾರೆ ನಾಲ್ಕು ಜನ ನಾಲ್ಕು ಜನ ಶಾಸಕರು ಇಬ್ಬರೂ ಸ ವಿಧಾನ ಪರಿಷತ್ ಸದಸ್ಯರು ಕೂಡ ಅವ್ರಿಗೆ ಯಾರಕ್ಕೇನು ಒಬ್ಬರಿಗೆ ಒಬ್ಬ ಸಚಿವ ಸ್ಥಾನವನ್ನು ಕೊಟ್ಟಿದ್ದಾರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಎರಡು ಮಂತ್ರಿ ಸ್ಥಾನ ಎರಡು ಮಂತ್ರಿ ಸ್ಥಾನ ಕೊಟ್ಟಿದ್ದರು ಒಂದು ಕೋಟ ಶ್ರೀನಿವಾಸ ಪೂಜಾರಿ ಎರಡನೇದು ಸಚಿವ ಸುನಿಲ್ ಕುಮಾರ್ ಅವರು ಜೊತೆ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ಕೂಡ ಮಾಡಿದರು ಎಂ ಎಸ್ ಐ ಎಲ್ ನಿಗಮಕ್ಕೆ ಅರ್ಥ ಲಾಲಪ್ಪನವರನ್ನ ಮಾಡಿದರು ಕಿಯೋಣಿಕ್ಸ್ ನಿಗಮಕ್ಕೆ ಹರಿಕೃಷ್ಣ ಬಂಡವಾಳ ಮಾಡಿದರು ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ ಸತೀಶ್ ಪೂಜಾರಿನ ಮಾಡಿದರು ಈ ಸರ್ಕಾರ ಬಂದ ಮೇಲೆ ಏನಾಗಿದೆ ನಮಗೇನೂ ಈ ಸಮಾಜದಕ್ಕೆ ಏನೂ ಕೊಡಲಿಲ್ಲ ಆದ್ದರಿಂದ ನಾನು ಈಗ ಸರ್ಕಾರಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು ಕಾಂಗ್ರೆಸ್ ಹೈಕಮಾಂಡಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು ತಾವು ಈ ಸರ್ಕಾರನ ಪ್ರಾರಂಭ ಹಂತದಲ್ಲಿ ಏನು ನಿರ್ಣಯ ತೆಗೆದುಕೊಂಡಿದ್ದೀವಿ ಒಂದಷ್ಟು ವರ್ಷಗಳನ್ನೇ ಅಂತ ನನಗೆ ಆಗ ಮಾಧ್ಯಮದಲ್ಲಿಯೂ ಕೂಡ ಒಂದಷ್ಟು ಮೂಲಗಳನ್ನು ಬಂದಿರತಕ್ಕಂಥ ಮಾಹಿತಿ ಅದಕ್ಕೆ ಬಿ ಕೆ ಹರಿಪ್ರಸಾದ್ ಅವರು ಸೇರಿದಂತೆ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರು ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಯೋಗ್ಯವಾದ ವ್ಯಕ್ತಿ ಮತ್ತು ಹಿಂದುಳಿದ ನಾಯಕ ಹಿಂದುಳಿದ ವರ್ಗದ ನಾಯಕರವರು ಅಷ್ಟೇ ಅಲ್ಲ ವಿರೋಧ ಪಕ್ಷಗಳಾದ ವಿರೋಧ ಪಕ್ಷವನ್ನೆಯೂ ಕೂಡ ರಾಜಾರೋಷವಾಗಿ ಯಾವುದೂ ಮುಲಾಸಕ್ಕೊಳಪಡದೆಯನ್ನೇ ನೇರವಾಗಿ ದಿಟ್ಟವಾಗಿ ಅವರು ವಿರೋಧ ಪಕ್ಷಗಳನ್ನೇ ಟೀಕೆ ಟಿಪ್ಪಣಿ ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ನಾಯಕ ಆದರೆ ಈ ಹೊಸ ಸಂಪುಟ ಸಚಿವನ ರೆಡಿ ಆಗುವ ಸಮಯದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಭಾಳ ಸ್ಪಷ್ಟವಾಗಿ ಮೆಸೇಜನ್ನು ಕೊಟ್ಟರು ದ ಅಕಮಡೆಟ್ ಹರಿ ಹರಿ ಎಂದು ಕರೀತಾರೆ ಗಾಂಧಿ ಫ್ಯಾಮಿಲಿ ಹರಿಪ್ರಸಾದ್ ಅವ್ರನ್ನ ಆದರೆ ಯಾವುದೂ ಅದು ತಗಳ ತೆಗೆದುಕೊಳ್ಳದೆ ಹರಿಪ್ರಸಾದಕ್ಕೆ ಕೇವಲ ಒಂದು ಮಂತ್ರಿ ಸ್ಥಾನವೂ ಕೂಡ ಕೊಡದೆ ಇವತ್ತೇನವ್ರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಕೂಡ ನಾವೆಲ್ಲ ನೋಡಿದ್ದೀವಿ ಆದರೆ ನಾವೇನು ಮಾಡಿದ್ದೀವಿ ಅಂದರೆ ಹಿಂದುಳಿದ ವರ್ಗದೊಬ್ಬ ನಾಯಕ ಮುಖ್ಯಮಂತ್ರಿ ಆದಿ ಖುಷಿಪಟ್ಟಿದೆ ಅದು ಇವತ್ತು ರಾಜ್ಯದಲ್ಲಿ ಕೆಲವೊಂದು ಸಮುದಾಯದ ಸ್ವಾಮೀಜಿಗಳು ಕೆಲವೊಂದು ನಾಯಕರುಗಳು ಏನು ಪ್ರಾರಂಭವನ್ನು ಮಾಡಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಸಮುದಾಯದ ಬೇಡಿಕೆ ನಾರಾಯಣಗುರು ಶಕ್ತಿಪೀಠದ ಪರವಾಗಿ ರಾಜ್ಯದ ಈಡಿಗ ಬಿಲ್ಲವ ನಮಧಾರಿ ಸಮುದಾಯದ ಪರವಾಗಿ ಕೂಡಲೇ ನಮಗೆ ಹರಿಪ್ರಸಾದ್ ಮುಖ್ಯಮಂತ್ರಿ ಮಾಡಿದಂದರೆ ಚಲೋ ಅಂತಕ್ಕಂಥದ್ದು ನಮ್ಮ ಮೊದಲನೇ ಒಂದು ಬೇಡಿಕೆ ಒಂದು ವೇಳೆ ಇಲ್ಲವಾದರೆ ಉಪಮುಖ್ಯಮಂತ್ರಿ ಸ್ಥಾನವಾದರೂ ಕೂಡ ಈ ರೀಶೆಡ್ಯೂಲ್ ರೀ ರೀಶೆಡ್ಯೂಲ್ ಮಾಡುತ್ತೀವಿ ಅಂತ ಮಾಹಿತಿ ಆಗ ಕಾಣ್ತಾ ಇದೆ ಅದರಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವಾದರೂ ನಮಗೇನಾಗಬೇಕಾಗುತ್ತೆ ಸಮಾಜಕ್ಕೆ ನೀಡಬೇಕಾಗುತ್ತೆ ಸಮಾಜ ನಿಮ್ಮ ಪಕ್ಷದ ಪರವಾಗಿ ಕಳೆದ ಎಲೆಕ್ಷನ್ನಲ್ಲಿ ಸ್ಪಷ್ಟವಾಗಿ ನಿಮಗೇನು ಕೊಟ್ಟಿದ್ದೀವಿ ಓಪನ್ ಆಗಿ ನಮ್ಮೆಲ್ಲ ನಮ್ಮ ಸಮುದಾಯದ ಸ್ವಾಮೀಜಿಗಳ ಸಮೇತ ನಿಂತ್ಕೊಂಡು ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಅನ್ಯಾಯ ಆಗಬಾರ್ದು ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ಬಂಗಾರಪ್ಪನವರು ಈ ಸಮುದಾಯದ ಮುಖ್ಯಮಂತ್ರಿ ಆದರು ಜನಾರ್ದನ ಪೂಜಾರಿ ಅವರು ಈ ಪಕ್ಷದಿಂದ ಕೇಂದ್ರ ಮಂತ್ರಿ ಆದರು ಅದೇ ರೀತಿಯಲ್ಲಿ ಆರ್ ಎನ್ ಜಾಲಪ್ಪನವರು ಕೇಂದ್ರ ಮಂತ್ರಿ ಆದರು ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ನಮಗೆ ಹನ್ನೊಂದು ಸೀಟನ್ನೇ ಕೊಡಬೇಕಿತ್ತು ಆದರೆ ಎಂಟು ಸೀಟ್ ಅವರು ಕೊಟ್ಟಿದ್ದರು ಗಂಗಾವಧಿಯ ಸ್ಪಷ್ಟವಾದ ನಮಗೆ ಕೊಡಬೇಕಿತ್ತು ಕೊಡಲಿಲ್ಲ ಕುಮಟದಲ್ಲಿ ಕೊಡಬೇಕಿತ್ತು ಕುಮಟವನ್ನವರು ಕೊಡಬೇಕಿತ್ತು ಅಲ್ಲಿಯೂ ಕೂಡ ಕೊಡಲಿಲ್ಲ ಆದ್ದರಿಂದ ನಮ್ಮ ಆರ್ ಜಾಲಪ್ಪನವರ ಕ್ಷೇತ್ರದಲ್ಲಿಯೂ ಕೂಡ ಬೇರೆಯೊಬ್ಬರಿಗೂ ಕೊಟ್ಟರು ಇದೆಲ್ಲವನ್ನೇ ಸಹಿಸಿ ಸಮುದಾಯ ಇದೆ ಆದ್ದರಿಂದ ನಾವು ಹೇಳತಕ್ಕಂಥ ವಿಚಾರಗಳು ಒಂದೇ ಕೂಡಲೇ ಉಪ ಮುಖ್ಯಮಂತ್ರಿ ಸ್ಥಾನ ಬಿ ಕೆ ಹರಿಪ್ರಸಾದ್ ಅವರಿಗೆ ನೀಡಬೇಕು ಅಂತಕ್ಕಂಥ ವಿಚಾರವೂ ಕೂಡ ನಮ್ಮದಿದೆ ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಸ್ಥಾನ ಎರಡನೇದೇನಪ್ಪ ಅಂತಂದರೆ ನಾರಾಯಣಗುರು ನಿಗಮಕ್ಕೆ ಹಣೆಯನ್ನೇ ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಮತ್ತು ನಮ್ಮ ಕುಲಕಸಬು ನೆಲೆಸಿ ಈಗಾಗಲೇ ಇಪ್ಪತ್ತೆರಡು ವರ್ಷವಾಗಿದೆ ಸೇಂದಿ ಮತ್ತು ಸಾರಾ ಇಳಿಸಿ ಮಾರಾಟ ಮಾಡಿ ಬದುಕುವ ಈ ಸಮುದಾಯ ಈ ಸಮುದಾಯದ ಕುಲಕಸನ್ನೇ ಕಸ್ಕಂಡಿದ್ದೇವೆ ಇವತ್ತುವರೆಗೂ ಯಾವುದೂ ರೀತಿಯಲ್ಲಿ ಒಂದು ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಿಕೊಡಲಿಲ್ಲ ಹಾಗಾಗಿ ನಮಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ ನಾವು ಕಾಂಗ್ರೆಸ್ ಹೈಕಮಾಂಡಲ್ಲಿ ಅಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿಯಲ್ಲಿಯೂ ಕೂಡ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಯವರಲ್ಲಿಯೂ ಕೂಡ ನಾವು ಮನವಿ ಮಾಡತಕ್ಕಂಥ ಮತ್ತೆ ಹಿಂದುಳಿದ ವರ್ಗ ಅಂದರೆ ಯಾವುದೋ ಒಬ್ಬರಲ್ಲ ಈಗ ನೂರೇ ನಾಲ್ಕು ಜಾತಿ ಟು ಎ ಯಲ್ಲಿ ನೂರೇ ನಾಲ್ಕು ಜಾತಿ ಇದೆ ಒನ್ ನಾಟ್ ಫೋರ್ ಇದೆ ಟೋಟಲ್ ನಾಲ್ಕುನೂರೇ ಐವತ್ತೈದು ಬರುತ್ತೆ ಸಬ್ ಸೇರಿಸ್ಕೊಂಡು ಇದರಲ್ಲಿ ಏನು ಅದರಲ್ಲಿರತಕ್ಕಂಥ ಈಡಿಗರು ಬಿಲ್ಲವರಾಗಲಿ ಕಮ್ಮಾರರು ಕುಂಬಾರರು ಮಡಿವಾಳರು ತಿಗಳರು ಇದೆಲ್ಲವನ್ನೆಯೂ ಕೂಡ ನಮಗೆ ನ್ಯಾಯವನ್ನೇ ಸಿಗಬೇಕಲ್ವಾ ಎಲ್ಲರಿಗೂ ನ್ಯಾಯ ಬೇಕಲ್ವಾ ಯಾವುದೋ ಒಂದು ಜಾತಿಗಳಿಗಾಗಲಿ ಯಾವುದೋ ಒಂದು ಸೀಮಿತವಾಗಬಾರದು ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಹೇಳತಕ್ಕಂಥದ್ದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ